ಎಲ್ಲ ನೀನೆ ಗೋವಿಂದ. ಅಣ್ಣ ಕೃಷ್ಣ, ತಂದೆ ತಾಯಿ ಬಂಧು ಬಳಗ ಎಲ್ಲ ನೀನೆ ಗೋವಿಂದ. ಮುಂದೆ ಗತಿಯ ಕಾಣೆನಯ್ಯ, ತಂದೆ ಸಲಹೋ ಮಾರನಯ್ಯ. ಮುಂದೆ ಗತಿಯ ಕಾಣೆನಯ್ಯ, ತಂದೆ ಸಲಹೋ ಮಾರನಯ್ಯ. ಹರಿಯೇ ಎನ್ನನೆ ಮರೆತ ಮೇಲೆ ನಾ ಧರೆಗೆ ಭಾರವೇ, ಎನ್ನ ಜನುಮ ವ್ಯರ್ಥವೇ. ಜೀವವೊಂದು ನಾಮ ಹಲವು ಏನು ಚಿತ್ರ ನಾಟಕ. ಜೀವವೊಂದು ನಾಮ ಹಲವು ಏನು ಚಿತ್ರ ನಾಟಕ. ಮುಂದೆ ಬರುವುದೊಂದು ತಿಳಿಯದು ದೇವ ನಿನ್ನ ನೇಮಕ. ಮುಂದೆ ಬರುವುದೊಂದು ತಿಳಿಯದು ದೇವ ನಿನ್ನ ನೇಮಕ. ಹುಟ್ಟು ಸಾವು ಗುಟ್ಟನೆಲ್ಲ ತಿಳಿದು ಕುಳಿತ ಹೇಮುಖ. ಹುಟ್ಟು ಸಾವು ಗುಟ್ಟನೆಲ್ಲ ತಿಳಿದು ಕುಳಿತ ಹೇಮುಖ. ಬಟ್ಟ ಬಯಲು ಎಂಬ ಜಗದಿ ಕೈ ಬಿಟ್ಟೆ ಏಕೆ ನಾಯಕ. ಬಟ್ಟ ಬಯಲು ಎಂಬ ಜಗದಿ ಕೈ ಬಿಟ್ಟೆ ಏಕೆ ನಾಯಕ. ಹರಿಯೇ ಮರೆತ ಮೇಲೆ ಧರೆಗೆ ಭಾರವೇ, ಎನ್ನ ಜನುಮ ವ್ಯರ್ಥವೇ. ಕೃಷ್ಣ.
ಕೃಷ್ಣ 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 ಕೃಷ್ಣ. ಮಹಾಪರಾಕ್ರಮಶಾಲಿಗಳಾದ ಪಾಂಡವರ ಪತ್ನಿಯಾಗಿದ್ದು ಈ ನನ್ನ ಬಿಚ್ಚಿದ ಮುಡಿಯನ್ನು ಕಟ್ಟದೆ ಕಾಲವನ್ನು ಕಳೆಯಬೇಕಾಯಿತಲ್ಲ. ನನ್ನ ಪತಿಗಳಾದರೂ ತಾವು ಮಾಡಿದ ಶಪಥಗಳನ್ನು ಮರೆತು ಆ ದುರ್ಯೋಧನೊಡನೆ ಸಂಧಿಯನ್ನು ಮಾಡಿಕೊಂಡು ಬರುವಂತೆ ಶ್ರೀಕೃಷ್ಣ ಪರಮಾತ್ಮನನ್ನು ಕಳುಹಿಸುತ್ತಿರುವರು. ಪರಮಾತ್ಮನಾದರೂ ಭಕ್ತಳಾದ ನನ್ನ ಮನೋಭಿಪ್ರಾಯವನ್ನು ಪುರಸ್ಕರಿಸುವನೇ? ಆಪದ್ ಬಾಂಧವ, ಅನಾಥ ರಕ್ಷಕ ಕೃಷ್ಣ ಎಲ್ಲಿರುವೆ? ಕಾಪಾಡು ಅಣ್ಣ, ಕಾಪಾಡು.
ಏನಿದು ವ್ಯಸನದಿಂದಿರುವೆಯಲ್ಲ, ಕಾರಣವೇನು?
ನೀವುಗಳು ನನ್ನ ಪತಿಗಳಾಗಿರುವಾಗ ನನಗೆ ದುಃಖವಲ್ಲದೆ ಮತ್ತೇನು? ಕಾಡಿನ ವಾಸವೂ ಪರರ ಸೇವೆಯೂ ಆಯಿತು. ಇನ್ನಾದರೂ ಸುಖವಾಗಿರೋಣವೆಂದು ಭಾವಿಸಿದ್ದೆನು. ಆದರೆ ನನ್ನ ದುರಾದೃಷ್ಟದಿಂದ ಅದು ಹಾಳಾಗಿ ಹೋಯಿತು. ಇನ್ನು ನಾನು ಬದುಕಿ ಫಲವೇನಿದೆ ಹೇಳಿ?
ಪಾಂಚಾಲೆ, ಏಕೆ ಚಿಂತಿಪೆ? ಆದಿ ದುರುಳ ಕುರುಪತಿಯ ತೊರೆದುಳಿವೆ ಸುಖದಿಂದ. ಬರದೆ ದುರುಳ ಕುರುಪತಿಯ ವಧಿಸದೆ ಬಿಡ ದೂರದಲ್ಲಿ ಕಡತಟ್ಟಿ ಬಡಿಗಟ್ಟಿ ಶಿರಮೆಟ್ಟಿ ನಿಲ್ಲುವೆ. ಕಡತಟ್ಟಿ ಬಡಿಗಟ್ಟಿ ಶಿರಮೆಟ್ಟಿ ನಿಲ್ಲುವೆ. ಏಕೆ ಚಿಂತಿಪೆ ದ್ರುಪದ ನಂದಿನಿ? ಭಯವ ಬಿಡ ಪಾಂಚಾಲಿ ಪರಮ ಸದ್ಗುಣಿ ಪ್ರಿಯ, ಏಕೆ ಚಿಂತಿಪೆ ದ್ರುಪದ ನಂದಿನಿ? ವಿಪಿನ ವಾಸ ಭವಣೆಯ ಮರವೆನೋ ತರುಣಿಯೇ, ವಿಪಿನ ವಾಸ ಭವಣೆಯ ಮರವೆನೋ ತರುಣಿಯೇ, ಕಪಟತನದ ವಂಚಕರ ಹೃದಯವನ್ನೇ ಸೀಳುವೆ. ಕಪಟತನದ ವಂಚಕರ ಹೃದಯವನ್ನೇ ಸೀಳು, ತಡೆತಟ್ಟಿ ಬಡೆಗೊಟ್ಟಿ ಶಿರಮೆಟ್ಟಿ ನಿಲ್ಲುವೆ.
ತಡೆತಟ್ಟಿ ಪಡೆಗಟ್ಟಿ ಮೆಟ್ಟಿ ನಿಲ್ಲುವೆ. ಏಕೆ ಚಿಂತಿಪೆ ದ್ರುಪದ ನಂದಿನಿ, ಭಯವ ಬಿಡು ಪಾಂಚಾಲಿ ಪರಮ ಸದ್ಗುಣಿ ಪ್ರಿಯ, ಏಕೆ ಚಿಂತಿಪೆ ದ್ರುಪದ ನಂದಿನಿ, ದ್ರುಪದ ನಂದಿನಿ, ದ್ರುಪದ ನಂದಿನಿ. ದೇವಿ, ಸಾಕು ನಿಲ್ಲಿಸು ನಿನ್ನ ಬಿರುನುಡಿಗಳನ್ನ. ಎಂದ ನಿನಗೊದಗಿದ ಪರಂಪರೆಗಳನ್ನು ಪರಿಹರಿಸಿ ಕಾಪಾಡಿದವರಾರು? ಈ ಭೀಮಸೇನನಲ್ಲವೇ? ನೆರೆದ ಸಭಾ ಮಧ್ಯದಲ್ಲಿ ಅಗ್ರಜನ ಅಭಿಪ್ರಾಯಕ್ಕೆ ಮಾತನಾಡಬಾರದೆಂದು ಸುಮ್ಮನಿದ್ದ ಮಾತ್ರಕ್ಕೆ ನಮ್ಮನ್ನು ಕೈಲಾಗದ ಏಡಿಗಳೆಂದು ಭಾವಿಸಿದೆಯೋ ಪಾಂಚಾಲಿ? ಈ ಸಪ್ತ ದೀಪವೇ ವ್ಯರ್ಥವಾದರೂ ಸರಿಯೇ, ಸಪ್ತ ಸರೋವರಗಳು ಏಕಕಾಲದಲ್ಲಿ ಬತ್ತಿ ಹೋದರೂ ಸರಿಯೇ, ಚಲಿಸುತ್ತಿರುವ ಸೂರ್ಯಚಂದ್ರಾದಿಗಳ ಗತಿ ಎಂದು ಮುಂದಾದರೂ ಸರಿಯೇ, ಈ ಭೂಮಿಯೇ ತಲೆಕೆಳಕಾದರೂ ಸರಿಯೇ, ಈ ಭೀಮಸೇನನ ಪ್ರತಿಜ್ಞೆ ಎಂದಿಗೂ ಬದಲಾಗದು ದೇವಿ, ಎಂದಿಗೂ ಬದಲಾಗದು. ಆಗೊಂದು ವೇಳೆ ನನ್ನ ಸಹೋದರರು ಅಗ್ರಜನ ಆಜ್ಞೆಯಂತೆ ನಡೆಯುವುದಾದರೆ ಅಂದೇ ನಾನು ಈ ಗದೆಯನ್ನು ಧರಿಸಿ ಹಸ್ತಿನಾವತಿಯನ್ನು ಪ್ರವೇಶಿಸಿ ಆ ಕುರುಕುಲಾದ ಮರನ್ನು ಕೆಣಕಿ ನನ್ನ ಪ್ರತಿಜ್ಞೆಯನ್ನು ನಾನು ಈಡೇರಿಸಿಕೊಂಡೇ ಬರುವೆನು.
ಪ್ರಿಯ ಪ್ರಾಣೇಶ್ವರ, ನೀನಲ್ಲವೇ ಪುರುಷರಿಗೆಲ್ಲ ವೀರ ಶಿಖಾಮಣಿ?
ದೇವಿ, ಎಂದಿಗೆ ರಣರಂಗದ ಮಧ್ಯದಲ್ಲಿ ನಿಂತು ಆ ದುರದುಶ್ಯಾಸನ ಅಕ್ಷಸ್ಥ ಬಗೆದು ಆ ದರ್ಪಿತ ದುರ್ಯೋಧನ ರಾಜಕಿರೀಟವನ್ನು ಈ ನನ್ನ ಎಳಗಾಲಿನಿಂದ ಕಟ್ಟು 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 ಪುಡಿ ಪುಡಿ ಮಾಡಿ ಎಂದಿಗೆ ನಿನ್ನ ಬಿಚ್ಚಿದ ಮುಡಿಯನ್ನು ಕಟ್ಟಿಸುವೆನು ಅಂದು ನನ್ನನ್ನು ಹೊಗಳು.
ಪ್ರಾಣೇಶ್ವರ,
ಅದುವರೆಗೂ ನಿನ್ನ ಹೊಗಳಿಕೆ ಮಾತುಗಳು ಅನಾವಶ್ಯಕ ದೇವಿ, ಅನಾವಶ್ಯಕ.
ಧನ್ಯರಾದೆವು ನಾವು ಮಾನ್ಯರನ್ನು ಕಾಯಯ್ಯ. ಧನ್ಯರಾದೆವು ನಾವು ಮಾನ್ಯರನ್ನು ಕಾಯಯ್ಯ ಎಂದು ನಾ ಬೇಡುವೆನು ಕರುಣವನ್ನು ತೋರೋ. ಕೃಷ್ಣ ಕೃಷ್ಣ.
12 ವರುಷಗಳು ವನವಾಸವನ್ನು ಮುಗಿಸಿ 12 ವರುಷಗಳು ವನವಾಸವನ್ನು ಮುಗಿಸಿ ಅಜ್ಞಾತವಾಸವನ್ನು ಭಗ್ನ ಮಾಡಿದೆಯಯ್ಯ. ಧನ್ಯರಾದೆವು ನಾವು ಮಾನ್ಯರನ್ನು ಕಾಯಯ್ಯ ಎಂದು ನಾ ಬೇಡುವೆನು, ಕರುಣವನ್ನು ತೋರೋ ಕೃಷ್ಣ. ಕೃಷ್ಣ. ಸಹೋದರರಾದ ಭೀಮಾರ್ಜುನರೇ, ಕೌರವರ ಕಪಟ ದ್ಯೂತದಿಂದ ಸಕಲ ಸಾಮ್ರಾಜ್ಯವನ್ನು ಕಳೆದುಕೊಂಡ ನಾವುಗಳು ಷರತ್ತಿನಂತೆ 12 ವರ್ಷ ವನವಾಸವನ್ನು, 1 ವರ್ಷ ಅಜ್ಞಾತವಾಸವನ್ನು ನಿರ್ವಿಘ್ನವಾಗಿ ಮುಗಿಸಿದೆವು. ಆದರೆ ನನಗೆ ನ್ಯಾಯವಾಗಿ ಬರಬೇಕಾದ ಅರ್ಧ ರಾಜ್ಯವನ್ನು ಸಹನೆ ಮತ್ತು ಶಾಂತಿಯಿಂದ ಪಡೆಯಬೇಕೆಂಬುದೇ ನನ್ನ ಇಚ್ಛೆಯಾಗಿದೆ. ಇದಕ್ಕೆ ತಮ್ಮಗಳ ಅಭಿಪ್ರಾಯವೇನು?
ಅಣ್ಣ ಧರ್ಮನಂದನ, ಸಮಸ್ತ ಲೋಕಾನುಭವದ ನಿಮ್ಮ ಆಜ್ಞೆಗೆ ಪ್ರತಿ ಉತ್ತರವಾಗಿ ನುಡಿದೆನೆಂದು ಭಾವಿಸಬೇಡಿ. ವಂಚಕರ ಪ್ರತಿ ಸಮಸ್ಯೆಗಳಿಂದ ಅಲ್ಲೋಲ ಕಲ್ಲೋಲವಾದ ನನ್ನ ಮನಸ್ಸೆವು ಸರ್ಪ ಪರೀಕ್ಷೆಯ ಸಬಲವಾಗಿ ನಿಂತಿದೆ. ಸಪ್ತ ದೀಪೋದ್ಧಾರ ಮಮೋ ಮಾರ್ಗವೇ ಚಲಿಸಬಹುದು. ಆದರೆ ಧರ್ಮವನ್ನು ನುಂಗಿದ ಆ ಕುರುಕುಲವನ್ನು ಮಾತ್ರ ತಲೆ ಎತ್ತಲು ಬಿಡುವುದಿಲ್ಲ. ದುಷ್ಟ ಕೌರವರ ಶತರೊಂಡ ಮುಂಡಗಳ ಭುವನ ಗರ್ಭದಿ ಶತ್ರು ಧ್ವಂಸ ಪಾಂಡವರ ಪಟ್ಟ ಮಹಿಷಿಯ ಅನರ್ಥಗೈದ ದುಶಾಸನನಯದೆ ಬಗೆಯದೆ ಬಿಡೆ ತೊಡೆ ತೊಟ್ಟಿದ ಕುರುಪತನ ಸತ್ಯ ಈ ಕಲಿ ಭೀಮನ ಪಂಥವ ಬಿಡದೆ ಸಾಧಿಪೇ. ಪ್ರಚಂಡ ಬಲ ಭೀಮ ಪರ ಶತ್ರು ಅರಣಗ ರಚಿಸ ವಿರೋಧ. ಪ್ರಚಂಡ ಬಲ ಭೀಮ ಪರ ಶತ್ರು ಅರಣಗ ರಚಿಸ ವಿರೋಧ. ದರ್ಪ ಗರ್ವ ದರ್ಪ ಗರ್ವ ಮೆಟ್ಟಿನಿಂದ ಜಲದಂಕ ಪ್ರತಾಪ.
ಪ್ರಚಂಡ ಬಲ ಭೀಮ ಪರ ಶತ್ರು ಅರಣಗ ಗತಿಸ ವಿರೋಧ. ದುರಿತ ಮದ ಅಟ್ಟ ರಕ್ತ ಅರಿಸಿ ಬಿಡ ಈ ಕರ ಪಂಥ. ದುಷ್ಟ ದುರಿತ ಮದ ಅಟ್ಟ ಗುರು ರಕ್ತ ಅರಿಸಿ ಬಿಡ ಈ ಕರ ಪಂಥ. ಮೃತ್ಯುರೂಪ ಭೂಮಂಡಲ ನಡುಗಿಸಿ, ಮೃತ್ಯುರೂಪ ಭೂಮಂಡಲ ನಡುಗಿಸಿ ಗುರುನರಾದ ಮರಗಳ ತೋರ ರಣ ಪ್ರಚಂಡ ಬಲ ಭೀಮ ಪರ ಶತ್ರು ಅರಣಗ ಗತಿಸ ವಿರೋಧ, ಶತ್ರು ಅರಣಗದೆ ಗತಿಸ ವಿರೋಧ, ಶತ್ರು ಅರಣಗದೆ ಗತಿಸ ವಿರೋಧ.
ಏ
ಅಗ್ರಜ, ಭರತ ವಂಶದಲ್ಲಿ ತಮ್ಮ ಸಮನಾರು ಯಾರೂ ಇಲ್ಲವೆಂದು ಎಗ್ಗಿದ ತುಚ್ಛ ಮಾನವರ ದಕ್ಷತೆಯನ್ನು ಕಂಡು ಸುಮ್ಮನಿರಲು ಈ ಪಾಂಡವರೇನು ಬಲ ಏನರಲ್ಲ. ಅವರಂತಹ ಛಲವಂತರೇ ಆದರೆ ಪಣತಟ್ಟು ರಣರಂಗದಲ್ಲಿ ನಿಲ್ಲಲಿ. ಕೋಟ್ಯಾಧಿಕರಾಗಿ ಬಂದರೂ ಸಾಟಿ ಇಲ್ಲದೆ ಆ ದೃಢ ಕೌರವನ 99 ಮಂದಿ ಸಹೋದರರ ರಕ್ತವನ್ನು ಕಾಲುವಾಪಾದಿಯಾಗಿ ಹರಿಸಿಬಿಡುವನು. ಇದಕ್ಕಾಗಿ ಯುದ್ಧವಾಗಬೇಕೆಂಬುದೇ ನನ್ನ ಅಭಿಮತ.
ಅರ್ಜುನ, ಇದಕ್ಕೆ ನಿನ್ನ ಅಭಿಮತವೇನು?
ಅಣ್ಣ ಧರ್ಮನಂದನ, ಧರ್ಮ ಮಾರ್ಗ ತತ್ಪರ ತಮ್ಮ ಆಜ್ಞೆಗೆ ವಿರುದ್ಧವಾಗಿ ಎಂದಿಗೂ ನುಡಿಯುವುದಿಲ್ಲ. ಆದರೆ ಕಳ ವಿರೋಧಿಗಳ ಕೃತಜ್ಞತೆಗಳನ್ನು ಛೇದಿಸದೇ ಬಿಡುವುದಿಲ್ಲ. ನಿಮ್ಮ ಸತ್ಯವಾಕ್ಯ ಪರಿಪಾಲನೆಯೇ ನಮ್ಮ ಮುಖ್ಯ ಉದ್ದೇಶ. ಆದರೂ ಅಣ್ಣ ಭೀಮಸೇನ ಅಭಿಮತವೇ ನನ್ನ ಅಭಿಮತ.
ಹತಾಶರಾಗಬೇಡಿ ಸಹೋದರರೇ. ಸಹಸ್ರಾರು ವರ್ಷಗಳಿಂದ ಮಾಡಿದ ತಪಸ್ಸಿನ ಫಲವು ವ್ಯರ್ಥವಾದರೆ ಅದನ್ನು ಪುನಃ ಗಳಿಸಲು ಯುಗ ಯುಗ ಕಳೆದರೂ ಸಾಧ್ಯವಾಗುವುದಿಲ್ಲ. ಆದ್ದರಿಂದ ನಮಗುಳಿರುವುದು ಒಂದೇ, ಸಹನೆ ಮತ್ತು ಶಾಂತಿ.
ಶಾಂತಿ ಶಾಂತಿ ಶಾಂತಿ. ಇನ್ನೂ ಬಿಟ್ಟಿಲ್ಲವೋ ನಿಮಗ ಹುಚ್ಚುತನದ ಭ್ರಾಂತಿ? ಅರಗಿನ ಮನೆಯಲ್ಲಿ ನಮ್ಮ ಇವರನ್ನು ಸಜೀವವಾಗಿ ಸುಡಲೆತ್ತಿಸಿದಾಗಲೂ ನಿಮಗೆ ಶಾಂತಿ. ಕೂಡಿದ ಸಭೆಯಲ್ಲಿ ಸಹೋದರರ ಪತ್ನಿ ಎಂಬುದನ್ನು ಲೆಕ್ಕಿಸದೆ ದ್ರೌಪದಿ ನನ್ನ ತೊಡೆಯನ್ನು ಅಲಂಕರಿಸು ಎಂದು ತೊಡೆ ತಟ್ಟಿ ಕರೆದಾಗಲೂ ನಿಮಗೆ ಶಾಂತಿ. ತಪ್ಪನ ಕುಡಿ ಕಿತ್ತಯದು ಚಂಡತನದ ಮುಷ್ಟಿ ಮಾತ್ರದಿಂದಲೇ ಮೂರು ಜಗವನ್ನು ಜಯಿಸಬಲ್ಲ ಸಿಂಹ ಬಾಹುಬಲವುಳ್ಳ ಪಾಂಡವರ ಆದಾಯಾದಿಗಳ ಪುಣ್ಯ ಕೌರವರನ್ನು ಪುಣ್ಯ ಕೌರವ ಪಟ್ಟು ನಾವುಗಳು ಪಟ್ಟ ಕಷ್ಟವೇ ಸಾಕು, ನಾನಿನ್ನು ಸಹಿಸುವುದಿಲ್ಲ.
ಹೀಗೇನು ಮಾಡಲಿ? ಸಹೋದರರ ಇಚ್ಛೆಯಂತೆ ನಡೆಯಲಿ ಅಥವಾ ಈ ಭರತ ಭೂಮಾತೆಯನ್ನು ರಕ್ತದ ಕಡಲಲ್ಲಿ ತೋಯಿಸಲಿ? ನನಗೊಂದು ತೋಚದಂತಾಗಿದೆ. ಹೇ ಪರಮಾತ್ಮ ವಾಸುದೇವ, ಎಲ್ಲಿರುವೆ?
ಧರ್ಮನಂದನ,
ಪಾಂಡವರ ಪ್ರಯತ್ನಕ್ಕೆ ಪ್ರಸನ್ನನಾದ ಪುರುಷೋತ್ತಮ, ಈ ಪಾಂಡವರ ಪ್ರಣಾಮಗಳನ್ನು ಸ್ವೀಕರಿಸು.
ನಿಮ್ಮೆಲ್ಲರಿಗೂ ಮಂಗಳವಾಗಲಿ, ನಿಮ್ಮೆಲ್ಲರಿಗೂ ಮಂಗಳವಾಗಲಿ.
ಕೃಷ್ಣ ದೇವ, ನಮ್ಮ ಮೊರೆಯನ್ನಾಲಿಸಿ ನಮ್ಮ ಪಕ್ಷವನ್ನು ವಹಿಸಲು ಬಂದೆಯಾ ಸ್ವಾಮಿ?
ಧರ್ಮನಂದನ, ನಿನ್ನ ಹೊಗಳಿಕೆಯೂ ಆಗಿರಲಿ. ಮುಂದೆ ನಿಮಗೆ ಬರಬೇಕಾದ ಅರ್ಧ ರಾಜ್ಯದ ವಿಚಾರವಾಗಿ ಯಾವ ನಿರ್ಧಾರವನ್ನು ಕೈಗೊಂಡಿರುವೆ?
ಪರಮಾತ್ಮ, ಸಮರವನ್ನೊಲ್ಲೆನಯ್ಯ ಸಿರಿ ಸಂಪದದಾಸೆಗಾಗಿ ಮುರಾರಿ ಮಹಿಮನಾಗಿ ಪಾಪದ ಹೊರೆಯ ಧರಿಸನಯ್ಯ ಶಿರದಲ್ಲಿ. ಬಂಧು ಬಾಂಧವರ ರಕ್ತದಿಂದೆನ್ನ ಅಪವಿತ್ರ ಭೂಮಾತೆಯ ಪವಿತ್ರಗೊಳಿಸಲೆಂತೋ ಈ ಘೋರ ಹತ್ಯೆಯನ್ನು ವೀಕ್ಷಿಸಿ ಸಹಿಪೆನೇ ಹಿತದಿ ತೆರಳು ಸಂದಿಗೆ ಆಪದ್ ಬಂದುವೆ ಕರಮುಗಿವೆನೋ ಕೃಷ್ಣ. ಕೃಷ್ಣ. ಪರಮಾತ್ಮ, ಹಸ್ತಿರವಾದ ರಾಜ್ಯದಾಸೆಗಾಗಿ ಅಪಾರ ಬಂಧು ಬಾಂಧವರನ್ನು, ಪ್ರಜಾಕೋಟಿಯನ್ನು ಯುದ್ಧವೆಂಬ ಹೆಮ್ಮಾರಿಗೆ ಬಲಿಯಾಗಿ ಅರ್ಪಿಸಿ ಕಲುಷಿತೆಯಾದ ಭರತ ಭೂಮಾತೆ ಶಿರದಲ್ಲಿ ಹೆಪ್ಪುಗಟ್ಟಿದ ರಕ್ತದ ಕಲೆಗಳನ್ನು ಅದಾವ ಜಲದಿಂದ ತೊಳೆದು ಪವಿತ್ರಗೊಳಿಸಲಿ ಕೃಷ್ಣ. ಹೇಳು, ನೀನೇ ಹೇಳು. ಉಭಯತ್ರರು ಶಾಂತಿಯಿಂದ ಬಾಳುವುದು ಕ್ಷೇಮವಲ್ಲವೇ?
ಅಂದರೆ ನಿನ್ನ ಮಾತಿನ ಅರ್ಥ?
ನೀವೇ ರಾಯಭಾರಿಯಾಗಿ ಆ ದುರ್ಯೋಧನನ ಬಳಿಗೆ ಹೋಗಿ ಸಂಧಾನ ಮಾಡಿಕೊಂಡು ಬರಬೇಕೆಂದು ಪ್ರಾರ್ಥಿಸುವೆನು.
ಸತ್ಪುರುಷ ಹೃದಯ ಮಂದಿರ ದುಷ್ಟ ದುರಾಚಾರಗಳಿಂದ ಅಪವಿತ್ರವಾಗಬಾರದೆಂಬ ಪವಿತ್ರ ಬೋಧೆ ಇದು. ಆದರೆ ಏನು ಮಾಡುವುದು, ಯುದ್ಧ ನಡೆಯದಲ್ಲದೆ ಬೇರೆ ವಿಧಿಯೇ ಇಲ್ಲ. ಧರ್ಮನಂದನ, ನಿನ್ನ ಅಭಿಪ್ರಾಯವೇನೋ ಧರ್ಮಸಮ್ಮತವೇ. ಇದಕ್ಕೆ ನಿನ್ನ ಸಹೋದರರ ಅಭಿಮತ?
ನಮ್ಮಗಳ ಅಭಿಮತಕ್ಕೆ ಅಗ್ಗದ ನಮ್ಮ ಕೊಟ್ಟು ಧರ್ಮದ ಕಟ್ಟು ಬೃಹದಾಕಾರವಾದ ಕೋಟೆಯಂತೆ ಬಹಳ ನಿಂತಿದೆ. ಅದನ್ನು ಆದಷ್ಟು ಬೇಗ ಕತ್ತರಿಸಿ ಮುನ್ನುಗ್ಗೋಣವೆಂದರೆ ಭ್ರಾಂತೃ ಮಮಕಾರದ ಪಾಶವು ನಮ್ಮನ್ನು ಬಂಧಿಸಿದೆ. ಇದೇ ಈ ನಮ್ಮ ಏಳು ಜನ್ಮಕ್ಕೆ ಧಿಕ್ಕಾರವಿರಲು.
ಓ ಭೀಮಸೇನ, ಹಾಗಾದರೆ ನೀನು ಸಂಧಿಗೆ ಸಮ್ಮತಿಸಿದಂತೆಯೇ. ಅರ್ಜುನ, ಇದಕ್ಕೆ ನಿನ್ನ ಅಭಿಮತ?
ಪರಮಾತ್ಮ, ಪರಮಾತ್ಮ, ಆದಿಯಿಂದಲೂ ಅಪಮಾನ ಅರಿಷ್ಟಗಳೇ ನಮ್ಮಿಷ್ಟಗಳೇ ಯಾವುದು. ಆದಷ್ಟು ಬೇಗನೆ ಇವುಗಳನ್ನು ತೊಲಗಿಸೋಣವೆಂದರೆ ಅಗ್ರಜನ ಮಮಕಾರದ ಪಟ್ಟು ನಮ್ಮನ್ನು ಅಂಧಕಾರನೆ ಮಾಡಿದೆ. ಚ ಸುಡಬೇಕು ನಮ್ಮ ಈ ಹೇಳಿ ಜನ್ಮವನ್ನು.
ಧರ್ಮನಂದನ, ಹಾಗಾದರೆ ನೀನು ಸಂಧಿಗೆ ಸಮ್ಮತಿಸಿದಂತೆಯೇ ಮಹಾಪರಾಕ್ರಮಶಾಲಿಗಳಾದ ಭೀಮಾರ್ಜುನರ ಸಂಧಿಗೆ ಸಮ್ಮತಿಸಿದ ಮೇಲೆ ಇನ್ನು ಮಹಾ ಮೇಧಾವಿಗಳಾದ ನಕುಲ ಸಹದೇವರು ಅಣ್ಣನ ಮಾತನ್ನು ಮೀರಿ ನಡೆಯುವಂತಿಲ್ಲ. ನಂದಿನಿ, ಏಕಮ್ಮ ಕಿನ್ನಳಾಗಿರುವೆ? ಈ ನಿನ್ನ ಪತಿಗಳ ಅಭಿಪ್ರಾಯ ನಿನಗೆ ಧರ್ಮಸಮ್ಮತ ತಾನೇ?
ಮರೆತೆಯ ಮಹಿಪನೋ ಮಾನುನಿಯಾದೆನ್ನ ಮೊರೆಯಾಲಿಸಿ ಪೊರೆದುದ ಮರೆತೆಯ ಪ್ರಭುವೇ ಮಹಿಪನೋಲಗದೆ ಮಾನುನಿಯಾದೆನ್ನ ಮೊರೆಯಾಲಿಸಿ ಪೊರೆದುದ ಪತಿಗಳೈವರಿಂದೆನ್ನ ಪಂಥ ಸಲ್ಲಿಸದಯ್ಯ ಪಾತಕ ಕುರುಕುಲ ಹತನಾಗಿ ಬಿರುಮುಡಿಯ ಕಟ್ಟುವನೆ ವೀಕ್ಷಿಸೆ ಜಗದ ಅಪಹಾಸ್ಯವ ಸಹಿಸೆನಯ್ಯ ತನುವನೇಗುವುದೊಂದೇ ರಕ್ಷೆ. ಆ ಕೃಷ್ಣ ಕೃಷ್ಣ ಕೃಷ್ಣ. ಹೇಗೆ ಹೇಳಲಿ? ನಿರಂತರ ದಯದಿ ವಾಸುದೇವ ಸದಾ ನಿನ್ನ ಅಭಯಂ. ದೀನಬಂಧು ನಿಗಮಾಗಮ ಸಿಂಧು.